ಹೌದು, ನನ್ನನ್ನು MLA ಮಾಡಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಎರಡನೇ ಅವಧಿಯಲ್ಲಿ ತುಂಬಾ ಕಷ್ಟ ಆಯ್ತು. ಆ ಕಷ್ಟ ತಿಳ್ಕೊಂಡ್ರೆ ನಂಗೆ ನೋವು ಆಗ್ತದೆ. ಆದ್ರೆ ನಾನು ಬೇಜಾರು ಪಡೋದಿಲ್ಲ. ಯಾಮಾರ್ಸೋರು ಬಂದ್ರು ಬೆಂಗಳೂರಿಂದ, ದುಡ್ಡು ಮಾಡ್ಕೊಂಡು ಬಂದ್ರು, ಬಂದು ಹೆಣ್ಣು ಮಕ್ಕಳನ್ನ ಯಾಮಾರಿಸಿದ್ರು, ಸುಮಾರು ಜನ ಯಾಮಾರಿಸಿದ್ರು. ಓಟ್ ಹಾಕ್ಸ್ಕೊಂಡ್ಬಿಟ್ರಿ ಇಡಿಕೆ ಇಲ್ಲ. ಈಗ ಎದ್ದರೆ ಕೂತ್ರೆ ನನ್ನ ಬಗ್ಗೆ ಮಾತಾಡ್ತಾರೆ. ಯಾರು ಮಾತಾಡೋರು? ಮಾಲೂರವರಲ್ಲ. ಮಾಲೂರವ್ರು ಯಾರಾದ್ರೂ ಒಂದು ಪಾರ್ಟಿಯವರು ಮಾತಾಡಿದ್ರೆ, ಯಾವುದೇ ಪಾರ್ಟಿಯವರು ನಂಜೇಗೌಡ ವಿರುದ್ಧ ಮಾತಾಡಿದ್ರೆ, ಯಾವುದೇ ಜಾತಿಯವರು ನಂಜೇಗೌಡರ ವಿರುದ್ಧ ಮಾತಾಡಿದ್ರೆ ನಾನು ಯೋಚನೆ ಮಾಡಬೇಕಾಗ್ತದೆ. ಯಾವುದೇ ಪಾರ್ಟಿನಲ್ಲಿ, ಯಾವುದೇ ಪಕ್ಷದಲ್ಲಿ, ಯಾವುದೇ ನಾಯಕ ಇರಲಿ, ನನ್ನ ಬಗ್ಗೆ ಟೀಕೆ ಮಾಡಿದಾಗ, ಯಾವುದೇ ಜನಾಂಗದವ್ರು ನನ್ನ ಬಗ್ಗೆ ಮಾತಾಡಿದಾಗ, ನಾನು ಶಾಸಕನಾಗಿದ್ದೀನಿ, ಸರ್ಕಾರ ಇದೆ, ಆಡಳಿತ ನಮ್ದಿದೆ, ನಾನು ಒಂದ್ಸರಿ ಯೋಚನೆ ಮಾಡಬೇಕಾಗ್ತದೆ. ನನ್ನ ತಾಲೂಕು ಸಂಬಂಧನೇ ಇಲ್ಲ, ಎಲ್ಲಿಂದ ಬಂದ್ಬಿಟ್ಟು ನಿಮ್ಮನ್ನೆಲ್ಲರನ್ನೂ ಕೂಡ ತಾಲೂಕಿನ ಜನತೆ ಯಾಮಾರಿಸಿ ಅಷ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ಟು ನಾನು ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನಂತೆ, ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನೆ ಅಂತ ನನ್ನ ಮಾಲೂರಲ್ಲಿ ನನಗೆ ಕಂಡಮ್ ಮಾಡ್ತಾರೆ, ನಾನು ಹೀನಾಯವಾಗಿ ಮಾತಾಡ್ತಾರೆ. ಆದ್ರೆ ನಾನು ತಲೆ ಕೆಡ್ಸ್ಕೊಂಡು ಹೋಗಲ್ಲ. ನನ್ನ ಜನ ಯಾರಾದ್ರೂ ಮಾಲೂರು ತಾಲೂಕಿನ ಜನತೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಕೌಂಟರ್ ಕೊಡ್ತೀನಿ. ಯಾವ ಊರು ಇವ್ರದ್ದು? ಊಡಿನ ನಂದು ಇಲ್ಲ ಹೊಸಕೋಟಿನ ನಂದು? ಊಡಿನೂ ಅಲ್ಲ, ಹೊಸಕೋಟಿನೂ ಅಲ್ಲ. ನಾನು ಸ್ಥಳೀಕ ಮಾಲೂರು ತಾಲೂಕಲ್ಲಿ ನನ್ನ ಈ ಜನರ ಮಧ್ಯೆ ನಾನು ಹುಟ್ಟಿರೋ ನಾನು 60 ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ಕೊಂತ ಇದೀನಿ. ಊಡಿನೆಲ್ಲ ಹೋಗಿ ಆಚರಣೆ ಮಾಡ್ಕೊಳಲ್ಲ, ಊಡಿ ಜನ ಬಂದು ನಾನು ಆಚರಣೆ ಮಾಡಲ್ಲ, ಇಲ್ಲ ಹೊಸಕೋಟೆ ಜನ ಹೊಸಕೋಟೆಯಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳಲ್ಲ. ನಾನು ಆಚರಣೆ ಮಾಡ್ಕೊಳೋದು ಯಾರ ಮಧ್ಯೆ ಅಂದ್ರೆ ನನ್ನ ತಾಲೂಕಿನ ಜನರ ಮಧ್ಯೆ, ಈ ತಾಯಂದ್ರ ಬಗ್ಗೆ, ಈ ಜನದ ಮಧ್ಯದಲ್ಲಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಂತಾ ಇದ್ದೀನಿ. ಇವ್ರು ನನ್ನ ಬಗ್ಗೆ ಟೀಕೆ ಮಾಡ್ತಾರೆ. ಒಂದು ಸಾರಿ ನೀವು ಯೋಚನೆ ಮಾಡ್ರಿ, ನನಗೆ ಎಷ್ಟು ನೋವು ಆಗ್ಬೋದು ಅಂತೇಳಿ. ನನ್ನ ತಾಲೂಕಿನ ಜನ ಯಾರಾದ್ರೂ ಮಾತಾಡ್ಲಿ, ನೋವು ತಿನ್ಬೇಡ್ರಿ. ನನ್ನ ಬಗ್ಗೆ ಮಾತಾಡಿದಾಗ ನೀವು ಯೋಚನೆ ಮಾಡ್ರಿ, ನಂಜೇಗೌಡರು ಏನ್ ತಪ್ಪು ಮಾಡಿದಾರ ಅಂತ. ನಾನು ಯೋಚನೆ ಮಾಡ್ತೀನಿ, ನಾನ್ ತಪ್ಪು ಮಾಡಿದೀನಿ ಅಂತ. ತಪ್ಪು ಮಾಡಿದ್ರೆ ಸರಿ ಮಾಡ್ಕೊಂತೀನಿ. ನೀವೆಲ್ಲೋ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮಣ್ಣಲ್ಲಿ ಹುಟ್ಟಿರೋ ನಾನು ನನ್ನ ಟೀಕೆ ಮಾಡ್ತೀರಲ್ಲ, ನೀವು ಅನ್ಕೊಂಡಿದ್ದ ಅಷ್ಟು ಸಲೀಸಲ್ಲ. ವಿರೋಧ ಪಕ್ಷದವರಿಗೆ ಒಂದು ಸಂದೇಶವನ್ನ ಕೊಡ್ತೀನಿ. ವಿರೋಧ ಪಕ್ಷದವರು ಅಂದ್ರೆ ಇರ್ಲೇಬೇಕು, ವಿರೋಧ ಪಕ್ಷದವರು ಸ್ಥಳೀಕರಾಗಿರ್ಬೇಕು. ನೀವು ಬೆಂಗಳೂರಿಂದ ಬಂದಿದ್ರಲ್ಲ, ನಿಮ್ಗೊಂದು ಸಂದೇಶ ಕೊಡ್ತೇನೆ. ನಾನು ಹುಟ್ಟಿದ ಹಬ್ಬ ದಿವಸ ಹೇಳ್ತೇನೆ, ಮಾಲೂರು ತಾಲೂಕು ತುಂಬಾ ಜನ ಗಂಡಸರಿದ್ದೀವಿ, ಎಲ್ಲಾ ಪಾರ್ಟಿಗಳಲ್ಲಿ ಇದ್ದೀವಿ, ಎಲ್ಲಾ ಜಾತಿಯಲ್ಲಿ ಇದ್ದೀವಿ. ಅಂತ ಸಂದರ್ಭ ಬಂದ್ರೆ ನಂಜೇಗೌಡರಲ್ಲ, ಯಾವ್ದು ಜಾತಿ ಆಗ್ಬೋದು, ಯಾವ ಪಾರ್ಟಿ ಆಗಿರ್ಬೋದು, ಮಾಲೂರು ತಾಲೂಕಲ್ಲಿ ಹುಟ್ಟಿರೋ ಗಂಡಸರು ಬರ್ಬೇಕು. ಒಂದು ಸಾರಿ ತಪ್ಪನ್ನ ಮಾಡಿದೀವಿ ನಾವು, ಒಂದು ಸಾರಿ ತಪ್ಪನ್ನ ಮಾಡಿದೀವಿ. ನಾಗರಾಜ್ ಸಾಹೇಬ್ರ ಮಾತು ಅವತ್ತು ಕೇಳಿದೆ, ನಾವು ಮಾಡಿದಂತ ತಪ್ಪನ್ನ ಸರಿ ಮಾಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ, ಆಸ್ತಿ ಮಾರಿದ್ನೋ, ಕೇಸ್ಗಳು ಹಾಕ್ಸ್ಕೊಂಡು, ಏನೇನು ಮಾಡ್ಕೊಂಡು. ಆದ್ರೆ ನಾಗರಾಜ್ ಸಾಹೇಬ್ರು ಹೇಳಿದ ಮಾತು ಕೇಳಿದೆ, ಮಾಡಿದ ತಪ್ಪನ್ನ ಸರಿ ಮಾಡೋದಕ್ಕೆ ನಾನೇ ಜವಾಬ್ದಾರಿ ವಹಿಸ್ಕೊಂಡೆ. ವಹಿಸ್ಕೊಂಡು ಮಾಡಿದ ತಪ್ಪನ್ನ ನಾನೇ ಸರಿ ಮಾಡಿದೆ. ಇನ್ನೊಂದ್ ಸಾರಿ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಬೇರೆಯವರು ಮಾಲೂರು ತಾಲೂಕು ಬೇಡ, Malur ತಾಲೂಕು ಬೇರೆಯವರು ಬೇಡ, ನಾವೆಲ್ಲ ಸ್ಥಳೀಯರು, ನಾವಿಲ್ಲಿರೋಣ. ನಾವಿಲ್ಲಿದ್ರೆ ಮಾತ್ರ ಭವಿಷ್ಯದಲ್ಲಿ ನಮಗೆ ಉಳಿಗಾಲಿದೆ. ಇಲ್ಲ ಅಂದ್ರೆ ಅಷ್ಟು ಸಲೀಸಿಲ್ಲ. ಏನೋ ಧೈರ್ಯ ಮಾಡಿ ನಾನು ಕೂಡ ಹೋರಾಟ ಮಾಡಿ ನಿಮ್ಮೆಲ್ಲರ ಶಕ್ತಿ ಸಹಕಾರದಿಂದ ಅಷ್ಟು ಸಲೀಸಲ್ಲ. ಅವಾಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಳ್ತಾ ಇದ್ರು, 15 ವರ್ಷ ಆದ್ಮೇಲೆ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದ್ರು ಅಂತ. ಕಾಂಗ್ರೆಸ್ ಪಕ್ಷ ಕಟ್ಟೋದು ಕಷ್ಟ ಅಲ್ಲ, ಇತಿಹಾಸ ಇರುತ್ತ ಕಾಂಗ್ರೆಸ್ ಪಕ್ಷ. ಕಾರಣಗಳು ಬೇರೆ ಬೇರೆ, ನಾವು ತಗೊಂಡಂತ ತೀರ್ಮಾನಗಳಿಂದ ಕಾಂಗ್ರೆಸ್ ಹಿಂದೆ ಹೋಯಿತು. ಮತ್ತೆ ಸರಿ ಮಾಡೋದಕ್ಕೆ 2.5 ವರ್ಷ ಹೋರಾಟ ಆಯಿತು. ನಿಮ್ಮೆಲ್ಲರ ಸರ್ಕಾರದ ಸಹಕಾರದಿಂದ ಮತ್ತೆ ಕಾಂಗ್ರೆಸ್ ಪಕ್ಷ ಬಂತು. ಎರಡನೇ ಅವಧಿಗೆ ಸರ್ಕಾರ ಮತ್ತೆ ನಿಮ್ಮ ನಂಜೇಗೌಡರು ಉಳ್ಕೊಂಡ್ರು. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನೀವು ಇಟ್ಕೊಂಡ್ರ ನಂಬಿಕೆ ಏನೇನಿದೆ, ನಮ್ಮ ನಂಜೇಗೌಡ ಪ್ರತಿದಿನ ಸಿಗ್ತಾನೆ. ಮೊದಲನೇದು, ಪಕ್ಷಾತೀತವಾಗಿ ಪ್ರತಿದಿನ ಯಾರ ಮೇಲೂ ವೈಯಕ್ತಿಕವಾಗಿ ಕೇಸ್ ಹಾಕ್ಸಲ್ಲ, ನಾನು ತೊಂದರೆ ಕೊಡಲ್ಲ. ಯಾರೇ ನನ್ನ ತಾಲೂಕಿನ ಜನ ನೇರವಾಗಿ ಬಂದ್ರೆ ಅವ್ರ ಕಷ್ಟದಲ್ಲಿ ಭಾಗಿಯಾಗೋದು, ಅವ್ರು ಹೇಳೋದಂತ ಕೇಳೋದು, ಅದು ಪ್ರಯತ್ನ ಮಾಡೋದು, ಮಾಡೋಂಥದ್ದು ಮಾಡೋದಕ್ಕೆ. ಒಂದನೇದಾದ್ರೆ ಇವತ್ತು ಸರ್ಕಾರ ಇದೆ, ಡೆವಲಪ್ಮೆಂಟ್ಸ್ ನಾನು ಏನೇನು ಹೇಳಿದೀನಿ ಇವೆಲ್ಲ ಕೂಡ 1ರಿಂದ 1.5 ವರ್ಷದಲ್ಲಿ ನಿಮ್ಮ ಕಣ್ಮುಂದೆ ಕಾಣಿಸೋಂಗೆ ಮಾಡೋದು. ಅದ್ರ ಮೇಲೆ ನೀವಿದ್ದೀರಿ, ನನ್ನ ತಾಲೂಕಿನ ಜನತೆ ಇದ್ದಾರೆ. ಅದರಿಂದ ನೀವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ರಿ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ಇಷ್ಟೆಲ್ಲ ಅವಕಾಶ, ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡಂತ ಕೆಲಸ ನಾನು ಮಾಡ್ತೀನಿ ಅಂತ ಇವತ್ತು ನಾವು ಹುಟ್ಟಿದ ಹಬ್ಬದಿಂದ ಹೇಳ್ತಾ, ವಿಶೇಷವಾಗಿ ಸುಮಾರು 2200 ಕೋಟಿ ಇವತ್ತೇನು ಮಂಜೂರಾಗಿದೆ, ಆ ಮಂಜೂರಿಗೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನನ್ನ ಪ್ರಕಾರ 1-1.5 ತಿಂಗಳಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಫ್ಲೈಓವರ್ ಆಗಿರ್ಬೋದು, 4 ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಕೆರೆ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ITI college ಆಗಿರ್ಬೋದು, ಮಾಸ್ತಿನಲ್ಲಿ ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆ 25 ಕೋಟಿ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇವೆಲ್ಲ ಕೂಡ ಗುದ್ದಲಿ ಪೂಜೆ ಮತ್ತೆ ಉದ್ಘಾಟನೆಗೆ ನನ್ನ ಪ್ರಕಾರ 1.5ರಿಂದ 2 ತಿಂಗಳಲ್ಲಿ ನಮ್ಮ ಮಾಲೂರಿಗೆ ಬರ್ತಾ ಇದ್ದಾರೆ. ಅವತ್ತು ನಾವೆಲ್ಲರೂ ಕೂಡ ಸೇರಿ ನಮ್ಮ ಮಾಲೂರು ತಾಲೂಕಿಗೆ ಈ ಜಿಲ್ಲೆಯಲ್ಲಿ ಕೂಡ ಹೆಚ್ಚಿಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಅಷ್ಟು ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅವರಿಗೆ ಧನ್ಯವಾದಗಳು ಹೇಳೋ ಜೊತೆಗೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಬಂದಾಗ ಕೂಡ ಅಷ್ಟೇ.